ನಮಸ್ಕಾರ ಸ್ನೇಹಿತರೆ, ASV ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನಾನಿವತ್ತು ನಿಮಗೆ ಲಂಚ್ ಬಾಕ್ಸಿಗೂ ಆಗುತ್ತೆ, ಆರಾಮಾಗಿ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದಂತ ಒಂದು ಮೆಂತ್ಯ ಸೊಪ್ಪಿನ ಪಲಾವ್ ಹೇಳ್ಕೊಡ್ತೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೀವು ಸಹ ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ಮೊದಲಿಗೆ ಒಲೆ ಮೇಲೆ ಒಂದು ಕುಕ್ಕರನ್ನು ಇಟ್ಬಿಟ್ಟಿದ್ದೀರಿ. ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಹಾಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಆಮೇಲೆ ಇಲ್ಲಿ ನಾವು ಯಾವ್ಯಾವ ಸ್ಪೈಸಸ್ ಅಂತಂದರೆ ಒಂದು 3 ಇದು ಲವಂಗ, ಹಾಗೆ 1 ಇಂಚು ಚಕ್ಕೆ ಹಾಕ್ಕೊಳ್ಳಿ, ಹಾಗೆ ಒಂದು 3 ಕಾಳು ಮೆಣಸು ಹಾಕ್ಕೊಳ್ಳಿ. ಅದೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು ನಿಮಿಷ ಬಿಟ್ಬಿಟ್ಟು ನಾವೇನು ನೆಕ್ಸ್ಟ್ ಹಾಕ್ಕೊಳ್ಬೇಕು ಅಂತಂದರೆ ಒಂದೆರಡು ಮೂರು ಏಲಕ್ಕಿ ಹಾಕ್ಕೊಳ್ಳಿ, ಹಾಗೆ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಖಾರ ಬೇಕಾದರೆ ಇನ್ನೂ ಒಂದು ಜಾಸ್ತಿ ಹಾಕ್ಕೊಳ್ಳಿ. ಆಮೇಲೆ ಈ ರೀತಿ ಉದ್ದಕ್ಕೆ ಹೆಚ್ಚಿಟ್ಟಿರೋ ಈರುಳ್ಳಿನೆಲ್ಲ ಹಾಕ್ಕೊಂಡ್ಬಿಟ್ಕೊಳ್ಳಿ. ಹಾಕ್ಕೊಂಬಿಟ್ಟು ಸ್ವಲ್ಪ ಚೆನ್ನಾಗಿ ಅದೆಲ್ಲ ಬ್ರೌನ್ ಆಗೋ ಥರ ಬಾಡಿಸ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರಬೇಕು, 1 ಸ್ಪೂನ್ ಆಗೋಷ್ಟು. ಅದನ್ನು ಸಹ ಹಾಕ್ಕೊಳ್ಳಿ. ಇಲ್ಲಿ ಹಾಕ್ಬಿಟ್ಟು ಎಲ್ಲದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಒಂಥರ ಬ್ರೌನ್ ಆಗುತ್ತಲ್ಲ, ಅಷ್ಟಾಗೋವರೆಗೂ ಈ ರೀತಿ ಬಾಡಿಸ್ಕೊಳ್ಬೇಕು. ಅದಾದಮೇಲೆ ನೆಕ್ಸ್ಟು ನಾವು ಹಾಕೋದಂತಂದರೆ 1 ಸ್ಪೂನು ಅರಿಶಿನ ಹಾಕ್ಕೊಳ್ಬೇಕು. ಆಮೇಲೆ ಈ ಕಡೆ ಮೊದಲೇ ನಾವೆಲ್ಲ ತರಕಾರಿ, ಕ್ಯಾರೆಟ್, ಕ್ಯಾಪ್ಸಿಕಮ್ಮು, ಹುರುಳಿಕಾಯಿ, ಅವರೆಕಾಯಿ ಇತ್ತು, ಅದನ್ನು ಬಿಡಿಸಿ ಏನೇನು ತರಕಾರಿಗಳು ಬೇಕೋ ನೀವು ಅದನ್ನೆಲ್ಲ ಇಲ್ಲಿ ಹಾಕ್ಕೊಳ್ಬೋದು. ಈಗ ಬೇಕಾದರೆ ಈಗ ಒಂದು ಟೊಮೆಟೊ ಸಹ ಹಾಕ್ಕೊಳ್ಬೋದು, ನಾನು ಹಾಕಿಲ್ಲ ಅಷ್ಟೇ. ಉಪ್ಪು ತರಕಾರಿ ಬೇಯಲಿಕ್ಕೆ ಬೇಕಾಗಷ್ಟು ಸ್ವಲ್ಪ ಉಪ್ಪನ್ನು ಈಗ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬಾಡಿಸ್ಕೊಳ್ಳಿ. ನಾನು ಒಂದು ಪಲಾವ್ ಎಲೆನೂ ಹಾಕಿದೆ, ಫಸ್ಟೇ ಹಾಕಬೇಕಿತ್ತು, ಮಿಸ್ ಆಗಿತ್ತು, ಈಗ ಹಾಕ್ಕೊಂಡಿದ್ದೀನಿ ನೋಡಿ. ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟ್ ನೀವು ಒಂದು ಕಟ್ಟು ಸಣ್ಣ ಮೀಡಿಯಮ್ ಸೈಜ್ ಕಟ್ಟೋದು ಮೆಂತ್ಯ ಸೊಪ್ಪನ್ನು ಬಿಡಿಸಿ ತೊಳೆದು ಬಿಡಿಸಿಟ್ಕೊಂಡ್ರೆ ಸಾಕು. ಈ ಥರ ತೀರಾ ಕಟ್ ಮಾಡೋಕ್ಕೆ ಹೋಗ್ಬಿಡಿ, ಒಂದು ಸರಿ ಕಹಿ ಬಂದುಬಿಡುತ್ತೆ, ಕೆಲವು ಚೆನ್ನಾಗಿರಲ್ಲ. ಸೊ ಹೀಗೆ ಮೇಲ್ಮೇಲಿದ್ದು ತೆಗೆದಿಟ್ಕೊಂಡ್ರೆ ಹಾಗೆ ಹಾಕ್ಕೋಬೋದು, ಯಾಕಂದರೆ ಅದೆಲ್ಲ ಶ್ರಿಂಕ್ ಆಗಿಬಿಡತ್ತೆ ಆಮೇಲೆ. ಸೊ ಹಾಗೆ ಬೆರೆಸ್ಕೊಡಿ, ಕಹಿ ಆಗುತ್ತೆ ತುಂಬ ಕಟ್ ಮಾಡಿದರೆ. ಆಮೇಲೆ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಬಿಡಿಸಿಟ್ಕೊಂಡಿದ್ದೆ ತೊಳೆದು, ಹಾಗೆ ಸ್ವಲ್ಪ ಪುದೀನನೂ ಹಾಕ್ಕೊಳ್ಬೇಕು. ಸೊ ಹೀಗೆ ಪಲಾವ್ಗೆ ನಾವು ಏನೇನು ಹಾಕ್ಕೊಳ್ತೀವೋ ಆಲ್ಮೋಸ್ಟ್ ಆಲ್ ಎಲ್ಲ ಹಾಕ್ಕೊಂಡ್ವಿ ಇಲ್ಲಿ ಮೇಲ್ ಫಸ್ಟ್ ಹಾಕ್ಕೊಳ್ಳೋದೆಲ್ಲ. ಆಮೇಲೆ ಏನು ಮಾಡಬೇಕು, ಅದನ್ನೆಲ್ಲ ನೋಡಿ ಈ ರೀತಿ ಸ್ವಲ್ಪ ಬಾಡಿಸಿ ಆದಮೇಲೆ ನಾವಿಲ್ಲಿ 1 ಸ್ಪೂನ್ ಆಗೋಷ್ಟು, ಒಂದು ಲೋಟ ಅಕ್ಕಿಗೆ 1 ಸ್ಪೂನ್ ಸಾಕಾಗತ್ತೆ, ಸಾರಿನ ಪುಡಿನೇ ಹಾಕ್ಕೊಂಡು ಬಿಡಬೇಕು. ಯಾಕೆ ನೋಡಿ, ಅವಾಗ ಬೇರೆ ಸ್ಪೈಸಸ್ ಬೇರೆ ಬೇರೆ ಹಾಕೋದೇ ಬೇಡ. 1 ಸ್ಪೂನು ಸಾರಿನ ಪುಡಿ, ಹಾಗೆ 1 ಸ್ಪೂನು ಗರಂ ಮಸಾಲ ಹಾಕ್ಕೊಂಡೆ ನಾನಿಲ್ಲಿ. ಆಗ ನಾವು ಧನಿಯಾ ಪೌಡರ್, ಜೀರಾ ಪೌಡರ್ ಅಂತ ಬೇರೆ ಬೇರೆ ಹಾಕೋದೇ ಬೇಡ.
ರಸಮಲ್ಲಿ ಎಲ್ಲನೂ ಇರುತ್ತಲ್ವ, ಸೊ 1 ಸ್ಪೂನ್ ರಸಮ್ ಪೌಡರ್, 1 ಸ್ಪೂನ್ ಗರಂ ಮಸಾಲ ಹಾಕಿ ತೊಳೆದಿಟ್ಟಿರೋ ಅಕ್ಕಿ 1 ಕಪ್ ರೈಸನ್ನು ನಾನಿಲ್ಲಿ ತೊಗೊಂಡಿದ್ದೀನಿ, ಅದನ್ನು ಹಾಕಿದೆ. ಆಮೇಲೆ ನೋಡಿ ಅಲ್ಲಿಗೆ ಎಲ್ಲ ಖಾರ ಎಲ್ಲನೂ ಬಿದ್ದಾಯ್ತು. ಅದಕ್ಕೆ ಪಲಾವ್ದೆಲ್ಲ ಸ್ಪೈಸಸ್ ಎಲ್ಲ ಆ್ಯಡ್ ಆಯಿತು. ಎಕ್ಸ್ಟ್ರಾ ಅಂತಂದರೆ ಮೆಂತ್ಯ ಸೊಪ್ಪು, ಸೊ ಅದಕ್ಕೆ ಇದು ಮೆಂತ್ಯ ಸೊಪ್ಪಿನ ಪಲಾವ್ ಅಂತ ಅನಿಸ್ಕೊಳ್ಳುತ್ತೆ. ಸೊ ಇದಿಷ್ಟು ಹಾಕಿದ ಮೇಲೆ ನಾವು 1 ಕಪ್ ರೈಸ್ಗೆ ಒಂದು ಸ್ವಲ್ಪ, ಈಗಿಲ್ಲಿ ನಾನು 1 ಸ್ಪೂನ್ ಆಗಷ್ಟೇ ಸಾಲ್ಟ್ ಆ್ಯಡ್ ಮಾಡಿದ್ದೀನಿ. ಅಲ್ಲಿ ಹೋಳು ಬೇಯಲಿಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೆ, ಇವಾಗ ಅನ್ನಕ್ಕೂ ಸೇರಿ ಇನ್ನೊಂದು ಸ್ಪೂನ್ ಹಾಕ್ಕೊಂಡ್ಬಿಟ್ಟೆ. 2 ಕಪ್ಪು ನೀರು ಹಾಕಿದೆ. 1 ಕಪ್ ರೈಸ್ಗೆ 2 ಕಪ್ಸ್ ಆಫ್ ವಾಟರ್ ಹಾಕ್ಕೊಳ್ಬೇಕಾಗತ್ತೆ. ಸಿ ನೋಡಿ, ಆಮೇಲೆ ಎಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಮಗೆ ಮಿಸ್ ಆಗಿರೋದು ಒಂದೇ ಹುಳಿ, ಅದಕ್ಕೆ ಒಂದು ಅರ್ಧ ಆಗಷ್ಟು ಲೆಮನನ್ನು ಈ ರೀತಿ ಇದು ಮಾಡ್ಕೊಳ್ಳಿ, ಸ್ಕ್ವೀಸ್ ಮಾಡಿಕೊಂಡು ಆ್ಯಡ್ ಮಾಡಿಬಿಡಿ ಅಷ್ಟೇ. ಇವಾಗೆಲ್ಲ ನೋಡಿ ಕರೆಕ್ಟಾಗಿದ್ದರೆ, ಇಲ್ಲೇನಾದ್ರು ಉಪ್ಪು ಕಡಿಮೆ ಇದ್ದರೆ ಬೇಕಾದ್ರೆ ಸೇರಿಸ್ಕೊಳ್ಳಿ. 3 ವಿಸಿಲ್ಸ್ ಬಂದರೆ ಸಾಕು. ಕುಕ್ಕರ್ ಮುಚ್ಚಿಬಿಟ್ಟು 3 ವಿಸಿಲ್ಸ್ ನೋಡಿ ಈ ರೀತಿ ಉದ್ರುದ್ರಾಗಿ ತುಂಬ ಚೆನ್ನಾಗಿ ಪಲಾವ್ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗೂ ಇರುತ್ತೆ, ಹೆಲ್ದಿನೂ ಅಲ್ವಾ. ಮೆಂತ್ಯ ಸೊಪ್ಪು ಸೇರಿರೋದಕ್ಕೆ ಇನ್ನೂ ಹೆಲ್ದಿ ಆಯಿತು. ಸೊ ನೀವು ಸಹ ಖಂಡಿತ ಇದನ್ನು ಟ್ರೈ ಮಾಡಿ. ಲಂಚ್ ಬಾಕ್ಸ್ಗಂತೂ ತುಂಬಾ ಒಳ್ಳೆ ಡಿಶ್ ಅಂತಲೇ ಹೇಳ್ಬೋದು. ಬೇರೆ ಬೇರೆ ಥರ ಪಲಾವ್ ಮಾಡಿರ್ತೀವಿ, ಇದು ಒಂದು ಸರಿ ನೀವು ಮಾಡಿ ನೋಡಿ, ಖಂಡಿತ ಚೆನ್ನಾಗಿರುತ್ತೆ. ಉದ್ರುದ್ರಾಗಿ ಬರುತ್ತೆ. 1 ಕಪ್ಪಿಗೆ 2 ಕಪ್ಸ್ ವಾಟರ್, 3 ವಿಸಿಲ್ಸ್ ಬಂದರೆ ಸಾಕಾಗತ್ತೆ. ಸೊ ಇದು ನೋಡಿ, ಇದ್ರ ಜೊತೆ ಸ್ವಲ್ಪ ರಾಯ್ತ ಏನಾದರೂ ಮಾಡ್ಕೊಂಡ್ಬಿಟ್ರಂತೂ ಇನ್ನೂ ಟೇಸ್ಟಿಯಾಗಿರುತ್ತೆ ಪಲಾವ್. ರಾಯ್ತ ಮತ್ತು ಏನಾದರೂ ಮಿಕ್ಸ್ಚರ್ ಎಲ್ಲ ಇಟ್ಕೊಂಡು ಅದ್ರ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. Thank you.